ಇವನು HM ಕೇಳಿದ್ರೆ ಹೇಳ್ತಾನೆ ಬಸ್ ಇನ್ಸೂರೆನ್ಸಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ಇವನ ಹತ್ರ ದುಡ್ಡು ಕೇಳೋಕೆ ಬಂದಿದ್ವಾ ನಾವು? ನಮ್ಮ ಮಗನ ಪ್ರಾಣ ಕೊಡ್ತಾನೆ ಇವನು. ಹೆಂಗೆ ಕರ್ಕೊಂಡು ಹೋಗಿದ್ದೆ ಹಂಗೆ ಕರ್ಕೊಬಂದು ವಾಪಸ್ ಬಿಡಲಿ ಅವನು. ನೋಡೋದು ಇವಾಗ school ಅವರೇ ಹೊಣೆ, ಬಸ್ಸವ್ರ ಮೇಲೆಲ್ಲ. ಇವ್ರ ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಇವರೇ ಸರಿ ಇಲ್ಲ ಮೇಯ್ನಾಗಿ.
ಅಯ್ಯೋ, ನನ್ನ ಮಗ ಎಲ್ಲಿ ಮಾತಾಡ್ತಾನೆ ಸರ್? ನೆಗ್ಲಿಜೆನ್ಸಿ ಸರ್. ನನ್ನ ಮಗ ಬರ್ತಾನೆ ಈಗ. ಚೆನ್ನಾಗಿ ಓದಪ್ಪ, ಸೈನ್ಸ್ ತಗೋಪ್ಪ PUCಲಿ ಅಂತ ಹೇಳಿದ್ದೆ. ಆಯಿತು ಅಮ್ಮ ಅಂತ ಹೇಳಿ. ಹ್ಞೂ ಸರ್, ಕನಸಿರಲ್ವಾ ತಂದೆ ತಾಯಿ ಆದಮೇಲೆ. ಅಯ್ಯೋ, ನನ್ನ ಮಗ ಎಲ್ಲಿ ಮಾತಾಡ್ತಾನೆ ಸರ್? ಅಯ್ಯೋ, ನನ್ನ ಮಗ ಎಲ್ಲಿ ಮಾತಾಡ್ತಾನೆ? ಇಲ್ಲ. ಹಾಂ, ನೆನ್ನೆ ಮೊನ್ನೆ ಮಾತಾಡ್ದ ಮಧ್ಯಾಹ್ನ, ಮೊನ್ನೆ ಮಧ್ಯಾಹ್ನ ಮಾತಾಡಿದ್ದ. ಊಟ ಮಾಡಿದ್ದೀನಮ್ಮ, ಭಟ್ರೆ ಅಡುಗೆ ಮಾಡಿಸಿದ್ರು ಅಂತ ಅಂದ ಅಷ್ಟೇ ಸರ್ ಮಾತಾಡಿದ್ದು. ಅಯ್ಯೋ.
ಇವಾಗ ಅಲ್ಲಿ ಡೆತ್ ಆಗಿರೋ ಮಗ
ಹಾಂ.
ನಿಮ್ಮ ಮಗನ?
ಹಾಂ.
ಆ ಒಂದು ಬರ್ತಡೇ ಇತ್ತ ನಿನ್ನೆ?
ಹೌದು ಸರ್.
ನಿನ್ನೆ ಮಾತಾಡಿದ್ರ ಅದಕ್ಕೆ ಮುಂಚೆ, ಆ ಥರ ಆಗಕ್ಕೆ ಮುಂಚೆ?
ಅದೇ ಆಗಕ್ಕಿಂತ ಮುಂಚೆ ಮಧ್ಯಾಹ್ನ ಮಾಡಿದ್ದ.
ಏನು ಹೇಳಿದ್ರು?
ಮಾತಾಡಿದೆ ಸರ್, ಊಟ ಮಾಡಿದೆ ಅಂತ ಹೇಳ್ದೆ. ಆವಾಗವಾಗ ಮಾಡಬೇಡ, ನಾನೇ ಮಾಡ್ತೀನಿ ಫೋನ್ನ ಅಂತ ಹೇಳ್ದೆ ಸರ್ ಅಷ್ಟೇ.
ಈಗ ಪ್ರವಾಸಕ್ಕೆ ಹೋಗೋ ಮುನ್ನ ಈ ಶಾಲೆಯಿಂದ ನಿಮ್ಗೇನಾದರೂ ಹೇಳಿದ್ರಾ ಈ ಥರ ಕಳಿಸ್ಕೊಡಿ ಅಂತ? ಏನಾದರೂ ಪರ್ಮಿಷನ್ ಎಲ್ಲ ತಗೊಂಡಿದ್ರ?
ನಾವು ಬೇಡ ಅಂತ ಸುಮ್ಮನೆ ಇದ್ದರು ಸರ್. ಫೋನ್ ಮಾಡಿ ಕೇಳಿದ್ರು ಅಷ್ಟೇ.
ಏನಂತ ಹೇಳಿದ್ರು?
ಫೋನ್ ಮಾಡಿ ಕೇಳಿದ್ರು, ಕರ್ಕೊಂಡು ಹೋಗ್ತೀವಿ ಈ ವರ್ಷ SLC ಅಲ್ವಾ, ಎಲ್ಲ ಮಕ್ಕಳ ಜೊತೆ ಫ್ರೆಂಡ್ಸ್ ಜೊತೆ ಆಸೆಯಾಗಿ ಹೋಗ್ಬಿಟ್ಟು ಬರಲಿ ಅಂತೇಳಿ ಕರ್ಕೊಂಡು.
ಕರ್ಕೊಂಬರ್ತೀವಿ ಅಂತ ಹೇಳಿದ್ರು.
ಈಗ ಯಾರ್ದು ತಪ್ಪು ಅಂತ ಅನ್ಸುತ್ತೆ?
ನೆಗ್ಲಿಜೆನ್ಸಿ ಸರ್. ನನ್ನ ಮಗ ಬರ್ತಾನೆ ಈಗ.
ನಿಮ್ಗೆ ಎಷ್ಟು ಜನ ಮಕ್ಕಳಮ್ಮ?
ಇಬ್ಬರು ಮಕ್ಕಳು.
ನಿಮ್ಮ
ಈಗ ಇವರು school ಕಡೆಯಿಂದ ಏನು ಹೇಳ್ತಿದ್ದಾರೆ?
ಇವನೇ ದೊಡ್ಡ. ಅಯ್ಯೋ, school ಕಡೆ
school ಕಡೆಯಿಂದ ಏನಾದರೂ
ನಮಗೇನು ಹೇಳಿಲ್ಲ ಸ್ಕೂಲವರು, ಇನ್ನೂ ಏನೂ ಹೇಳಿಲ್ಲ ಸರ್.
ಹೇಗೆ ಓದ್ತಿದ್ರು ಮೇಡಮ್ ನಿಮ್ಮ ಮಗ?
ಚೆನ್ನಾಗಿ ಓದ್ತಿದ್ರು.
ಚೆನ್ನಾಗಿ ಏನಾಗಬೇಕು ಅಂತ ಏನು ಕನಸು?
ಹ್ಞೂ ಸರ್, ಕನಸಿರಲ್ವಾ ತಂದೆ ತಾಯಿ ಆದಮೇಲೆ. ಅಯ್ಯೋ, ಚೆನ್ನಾಗಿ ಓದಪ್ಪ, ಸೈನ್ಸ್ ತಗೋಪ್ಪ PUCಲಿ ಅಂತ ಹೇಳಿದ್ದೆ. ಆಯಿತು ಅಮ್ಮ ಅಂತ ಹೇಳಿದ್ದೆ. ಅಯ್ಯೋ ಸರ್, ವಿಶ್ ಮಾಡೋದೇ ಮರೆತುಬಿಟ್ಟೆ. ಊಟ ಆಯಿತಾ, ಚೆನ್ನಾಗಿ ಹೋಗ್ಬಿಟ್ಟು ಪಾಪ ಅಂತಂದೆ ಅಷ್ಟೆ.
ಮಾಡಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಈಗ ನೆಗ್ಲಿಜೆನ್ಸಿ ಮಾಡ್ತಾರೆ. ಒಂದು ಸೈನ್ ಇಲ್ಲ, ಒಂದು ಪ್ರಿನ್ಸಿಪಲ್ ಹತ್ರ ಕೇಳಿದ್ರೆ ಬಸ್ದು ಇದಿಲ್ಲ, ನಂಬರ್ ಇಲ್ಲ, ಯಾವ ನಂಬರ್ಗಳು ಇರಲ್ಲ. ಇದು ಬಸ್ ಡ್ರೈವರ್ ನಂಬರ್ ಕೇಳಿದ್ರೆ ಅದು ಇಲ್ಲ ಅವನ ಹತ್ರ. ನಿನ್ನೆ ಏನೂ ಇರಲ್ಲ. ಇವನು HM ಕೇಳಿದ್ರೆ ಹೇಳ್ತಾನೆ ಬಸ್ ಇನ್ಸೂರೆನ್ಸಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ಇವನ ಹತ್ರ ದುಡ್ಡು ಕೇಳೋಕೆ ಬಂದಿದ್ವಾ ನಾವು? ನಮ್ಮ ಮಗನ ಪ್ರಾಣ ಕೊಡ್ತಾನೆ ಇವನು. ಹೆಂಗೆ ಕರ್ಕೊಂಡು ಹೋಗಿದ್ದೆ ಹಂಗೆ ಕರ್ಕೊಬಂದು ವಾಪಸ್ ಬಿಡಲಿ ಅವನು. ನೋಡೋದು ಇವಾಗ ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಮ್ಯಾನೇಜ್ಮೆಂಟೇ ಸರಿ ಇಲ್ಲ ಇವ್ರದ್ದು ಅಷ್ಟೇ.
ಅಂದರೆ ನಿಮ್ಮನ್ನ ಒತ್ತಾಯ ಮಾಡಿ ಕರ್ಕೊಂಡು ಕಳಿಸಿ ಅಂತ ಹೇಳಿದ್ದ? ಹೌದು.
ನಮ್ಗೆ ಗೊತ್ತಾಗಿದೆ 6:30ಗೆ ಸರ್, ಆಗಿರೋದು 4 ಗಂಟೆಗೆ.
ಅಮ್ಮ, ಇಲ್ಲಿಂದ ಯಾರು ಹೋಗಿಲ್ವಂತಲ್ಲ?
ಇಲ್ಲಿಂದ ಹೋಗಿದಾರಲ್ಲ ನಿನ್ನೆ ಸಂಜೆ.
ಅಲ್ಲ, ಇವ್ರುಗಳು school ಕಡೆಯಿಂದ.
school ಕಡೆಯಿಂದ ಕಳಿಸಿದ್ದೀವಿ ಅಂತ ಹೇಳಿದ್ರು ಸರ್. ಅದು ಯಾರನ್ನ ಕಳಿಸಿದಾರೆ ಏನೋ ಗೊತ್ತಿಲ್ಲ, ನಮ್ಮ ಕಡೆಯವರು ಹೋಗಿದ್ದಾರೆ, ಹೋಗಿ ಕರ್ಕೊಬರ್ತಿದ್ದಾರೆ.
ಈಗ ಯಾರು ಹೊಣೆ ಅಮ್ಮ ಇದಕ್ಕೆ? ಯಾರು ಹೊಣೆ ಇದಕ್ಕೆ?
ಸ್ಕೂಲವರೇ ಹೊಣೆ. ಅವ್ರು ಹೇಳ್ತಿದ್ದಾರೆ ಬಸ್ಸವ್ರ ಮೇಲೆ, ಬಸ್ಸವ್ರ ಮೇಲೆಲ್ಲ ಇವ್ರ ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಇವರೇ ಸರಿ ಇಲ್ಲ. ಮೇಯ್ನಾಗಿ ಬಸ್ಸು ಚೆಕ್ ಮಾಡಬೇಕಾಗಿತ್ತು, ಆಮೇಲೆ ಡ್ರೈವರ್ಗಳನ್ನ ಚೆಕ್ ಮಾಡಿ ಕಳಿಸ್ಬೇಕಾಗಿತ್ತು.
ನೀವೇನು ಆಗ್ರಹ ಮಾಡ್ತೀರಿ ಮೇಡಮ್?
ಸ್ಕೂಲವರೇ ಹೊಣೆ.
ಹೇಗಾಗೈತೆ ಅಂತ ಹೇಳಿದ್ರು? ಹೇಗಾಗೈತೆ ಅಂತ ಹೇಳಿದ್ರು ಮೇಡಮ್ ನಿಮಗೆ?
ಬಸ್ ಪಲ್ಟಿ ಆಗೈತೆ ಅಂತ ಹೇಳಿದ್ರು ಸರ್, ಅಷ್ಟೇ ಅಷ್ಟೇ ತೋರಿಸಿದ್ರು.
ಹಾಂ, ಅಷ್ಟೇ.
ಬೇರೆ ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ. ಬೇರೆ ಮಕ್ಳ ಹತ್ರ ಎಲ್ಲ ವೀಡಿಯೋ ಮಾಡಿಸ್ಬಿಟ್ಟು ಹೇಳಿಸಿರೋದು ನಮ್ಮ ಹತ್ರ. ನಾವು ಈ ಥರ ಕೇಳ್ತಿರೋದಕ್ಕೆ ಇಲ್ಲ ನಾವೆಲ್ಲ ಸೇಫ್ ಆಗಿದ್ದೀವಿ, ಅದು ಬಸ್ ಡ್ರೈವರ್ ತಪ್ಪು ಅಂತ ಹೇಳ್ತಿದ್ದಾರೆ. ಇವ್ರ ಮೂಲ ನಿಯಮ ಇವ್ರುಗಳೇ ತಪ್ಪು ಮಾಡಿರೋದು. ಇವ್ರು ಏನು ಚೆಕ್ ಮಾಡಿಲ್ಲ, ಏನು ಗೊತ್ತೇ ಇಲ್ಲ ಇವ್ರುಗಳಿಗೆ. ಪ್ರಿನ್ಸಿಪಾಲಿಗೆ ಗೊತ್ತಿಲ್ಲ, HMಗೂ ಗೊತ್ತಿಲ್ಲ.
ನೀವೇನು ಆಗ್ರಹ ಮಾಡ್ತೀರಾ?